ಇಲಾಖೆಯಲ್ಲಿ ಒಂದು ಮಹತ್ವದ ದಿನ, ಒಂದು ಸುದಿನ. ಇದು ಅಮೃತ್ ಭಾರತ್ ಸ್ಟೇಷನ್ ಯೋಜನೆಯಡಿಯಲ್ಲಿ ದೇಶದ 554 ರೈಲ್ವೆ ನಿಲ್ದಾಣಗಳನ್ನು ಪುನರ್ ಅಭಿವೃದ್ಧಿ ಮಾಡೋದು, 1500 ರಸ್ತೆ ಮೇಲ್ಸೇತುವೆ ಕೆಳಸೇತುವೆಗಳನ್ನು ಶಂಕುಸ್ಥಾಪನೆ, ಉದ್ಘಾಟನೆ ಮಾಡ್ತಾ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಅದರ ಭಾಗವಾಗಿ ಇವತ್ತು Sagar Jambugaru ಅಂತ ಏನು ನಮ್ಮ ಈ ರೈಲ್ವೆ ನಿಲ್ದಾಣ ಇದೆ, ಇದನ್ನು 24.6 ಕೋಟಿ ರುಗಳಲ್ಲಿ ಪುನರ್ ನಿರ್ಮಾಣ ಅಥವಾ ಪುನರ್ಜೀವನಗೊಳಿಸ್ತಕ್ಕಂಥ ಈ ಒಂದು ಯೋಜನೆ ಇದು ತುಂಬ ಹೆಮ್ಮೆಯ ವಿಚಾರ. ಇಲ್ಲಿ ಪ್ರಜಾಪ್ರಭುತ್ವದಲ್ಲಿ ಆಯ್ಕೆಯಾದಂಥ ಸರ್ಕಾರಗಳು ಸಾಮಾನ್ಯವಾಗಿ ಜನಪ್ರಿಯ ಕಾರ್ಯಕ್ರಮಗಳ ಬಗ್ಗೆ ಅವರ ಆಡಳಿತವನ್ನು ಜನಪ್ರಿಯಗೊಳಿಸಿಕೊಳ್ಳೋದಕ್ಕೋಸ್ಕರ ಹೆಚ್ಚಿನ ಒತ್ತನ್ನು ನೀಡ್ತಾರೆ. ಇವತ್ತು ಈ 25 ಕೋಟಿ ವೆಚ್ಚದಲ್ಲಿ ಈ ಒಂದು ನಿಲ್ದಾಣವನ್ನು ನವೀಕರಣ ಮಾಡಿ ಜನರಿಗೆ ಅರ್ಪಣೆ ಮಾಡೋದ್ರಿಂದ ಅವರ ಒಂದು ರೈಲ್ವೆ ಸೇವೆಯಲ್ಲಿ ಉತ್ತಮತೆ ಕಾಣುತ್ತೆ. ಆದರೆ ಹಾಗಂತೇಳಿ ಬೇರೆ ವಿಭಾಗದಲ್ಲಿ, ಯಾವುದೋ ಅಭಿವೃದ್ಧಿ ವಿಭಾಗದಲ್ಲಿ ಅಥವಾ ಒಂದು ಊರು ರಸ್ತೆ ಚರಂಡಿ ಅಂತ ವಿಚಾರದಲ್ಲಿ ಈ ಒಂದು 26 ಕೋಟಿಯನ್ನು, 25 ಕೋಟಿಯನ್ನು ವಿನಿಯೋಗ ಮಾಡಿದರೆ ಇದಕ್ಕಿಂತ ಜಾಸ್ತಿ ಜನಪ್ರಿಯತೆ ಸಿಗುತ್ತೆ. ಆದರೆ ಪ್ರಧಾನಿ ಮೋದಿಯವರು ಈ ದೇಶದಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಜನಸಂಖ್ಯೆ ಸುಮಾರು 60ರಿಂದ 70% ಇದೆ. ಅದರಲ್ಲಿ ಹೆಚ್ಚಿನವರ ಈ ಪ್ರಯಾಣದ ಸಂದರ್ಭದಲ್ಲಿ ಮೊದಲ ಆಯ್ಕೆ ರೈಲ್ವೆ ಇಲಾಖೆ, ರೈಲು ಪ್ರಯಾಣ. ಅದನ್ನು ಯಾಕೆ ರೈಲು ಪ್ರಯಾಣವನ್ನೇ ಆಯ್ಕೆ ಮಾಡ್ಕೊಳ್ತಾರೆ ಅಂದರೆ, ರೈಲ್ವೆಯಲ್ಲಿ ಸಿಕ್ಕಂಥ ಸುರಕ್ಷತೆ ಯಾವುದೇ ಒಂದು ನಮ್ಮ ಬೇರೆ ಏನು ಸಾರಿಗೆ ಇದೆ ಆ ಸಾರಿಗೆಯಲ್ಲಿ ಸಿಗಲ್ಲ. ಒಂದು ಬಸ್ ನಿಲ್ದಾಣದಲ್ಲಿ ರಾತ್ರಿ 10 ಗಂಟೆ ಮೇಲೆ ಮಹಿಳೆಯರು ಮತ್ತು ಮಕ್ಕಳು ಒಬ್ಬಂಟಿಯಾಗಿ ಬರೋದಾಗಲಿ, ಒಟ್ಟು ಸಂಚಾರ ಮಾಡೋದಕ್ಕೆ ಆಗಲಿ, ಬಸ್ಗಳಿಗೆ ವೆಯ್ಟ್ ಮಾಡೋದಾಗಲಿ ಭಾರಿ ಕಷ್ಟ ಆಗುತ್ತೆ. ಇನ್ನು ಬೇರೆ ಸಾರಿಗೆಗಳು ಅವ್ರಿಗೆ ಸಿಗಲ್ಲ. ರೈಲ್ವೆ ಸ್ಟೇಷನ್ನಲ್ಲಿ ಇಡೀ ದೇಶದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ 24 ದಿನದ 24 ಗಂಟೆನೂ ನಾವು ಸುರಕ್ಷಿತವಾಗಿ ಒಂದು ಬೆಂಚ್ ಮೇಲೆ ಕುತ್ಕೋಬೋದು ಅಥವಾ ವಿಶ್ರಾಂತಿ ಕೇಂದ್ರದಲ್ಲಿ ಕುತ್ಕೋಬೇಕು ಅಂತ ಇದ್ದರೆ ಅದು ಈ ರೈಲ್ವೆ ನಿಲ್ದಾಣಗಳು ಮಾತ್ರ. ಮತ್ತು ರೈಲ್ವೆಯ ಒಂದು ಏನು ನಾವು ಏನು ಆ ಪ್ರಯಾಣವೂ ಅಷ್ಟೇ, ಒಂದು ಸಾರಿ ರೈಲ್ವೆ ಪ್ರಯಾಣಕ್ಕೆ ಒಗ್ಗಿಕೊಂಡಂಥ ಪ್ರಯಾಣಿಕ ಮತ್ತೆ ಬೇರೆ ಬಸ್ಸು ಅಥವಾ ಸ್ವಂತ ಕಾರಿದ್ರೂ ಸಹ ಕಾರನ್ನು ಬಳಸೋದು ಕಡಿಮೆ. ಇಲ್ಲ, ರೈಲು ಸೇಫ್, ಅದು ನಾವು ಒಂದು ಸ್ಟೇಷನ್ಗೆ ಹತ್ತಿದ್ರೆ ಅಲ್ಲಿ ಹೋಗಿ ಇಳಿಸುತ್ತೆ. ಮತ್ತು ಅಲ್ಲಿ ಮತ್ತು ಶಿಸ್ತು, ರೈಲ್ವೆ ಇಲಾಖೆಯಲ್ಲಿ ಶಿಸ್ತು ಅನ್ನೋದು ಇಲ್ಲದಿದ್ದರೆ ಭಾರಿ ಕಷ್ಟ ಆಗೋದು. ಯಾಕಂದರೆ ನಮ್ಮ ಬಸ್ ರೂಟ್ಗಳಲ್ಲಿ ಇನ್ನೊಂದರಲ್ಲಿ ಪಲ್ಲೆಲ್ಲ ಸ್ಟೇಷನ್ ಇರ್ತದೆ, ಇನ್ನೊಂದಿರುತ್ತೆ, ಜನ ಸಂಚಾರ ಓಡಾಟ ಇರುತ್ತೆ. ಆದರೆ ರೈಲ್ವೆ ರೋಡ್ ಸಾಮಾನ್ಯ ಊರಿನ ಹೊರಭಾಗದಲ್ಲಿ ಇರುತ್ತೆ. ಆ ರೈಲ್ವೆ ಇಲಾಖೆಯಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಒಂದೇ ಥರದ ಶಿಸ್ತು. ಅಂದರೆ ಒಂದು ಸಣ್ಣ ಮೊಳೆಯನ್ನು ಕದ್ರೆ ಅವರಿಗೆ ಯಾವುದೇ ಬೇರೆಯ ಏನು ಬೇರೆ ಸರ್ಕಾರಿ ವ್ಯವಸ್ಥೆಯಲ್ಲಿ ಒಂದು ಜಾಮೀನು ಇರ್ಬೋದು, ಒಂದು ಬೇರೆ ಬೇರೆ ರೀತಿಯಿಂದ ಶಿಕ್ಷೆ ವಿಳಂಬಗಳೆಲ್ಲ ಆಗ್ತದೆ. ರೈಲ್ವೆ ಇಲಾಖೆಯಲ್ಲಿ ಹಾಗಲ್ಲ. ಅದು ಸರ್ಕಾರದ ನಗರಸಭೆ ಇರ್ಬೋದು, ಒಬ್ಬ ಸಾಮಾನ್ಯ ಮನುಷ್ಯ ಇರ್ಬೋದು, ರೈಲ್ವೆಯ ಸುರಕ್ಷತೆ ವಿಚಾರದಲ್ಲಿ ಎಲ್ಲರೂ ಕೈತಪ್ಪಿನಿಂದ ತಪ್ಪು ಮಾಡಿದರೂ ಶಿಕ್ಷೆ ಅನುಭವಿಸಲೇಬೇಕು. ಅಂದರೆ ಇದು ರೈಲ್ವೆ ಇಲಾಖೆಯ ಕಟ್ಟುನಿಟ್ಟು ಅದು ತಪ್ಪು ಅಂತೆಲ್ಲ. ಯಾಕಂದರೆ ಸಾವಿರಾರು ಜನ ಪ್ರತಿನಿತ್ಯ ಒಂದೂರಿಂದ ಒಂದೂರಿಗೆ ಆ ರೈಲಲ್ಲಿ ಓಡಾಡ್ತಾ ಇರ್ತಾರೆ. ಎಲ್ಲಾದರೂ ಒಂದು ಮಳೆ ಕಳಚಿ ಇನ್ನೊಂದಾಗಿ ಅವಘಡ ಆದರೆ ಸಾಮಾನ್ಯ ಬಡ ಮಧ್ಯಮದ ಜನ, AC ಕೋಚಲ್ಲಿ ಹೋಗೋರು ಕಡಿಮೆ ಇರ್ತಾರೆ, ಅವರ ಜೀವಕ್ಕೆ ಅಪಾಯ ಅಂತ ಹೇಳ್ಬಿಟ್ಟು ಅಷ್ಟು ಸ್ಟ್ರಿಕ್ಟಾಗಿ ಫಾಲೋವನ್ನು ಮಾಡ್ತಾರೆ. ಇನ್ನು ತಾವುಗಳು ನೋಡಿರ್ಬೋದು ರೈಲ್ವೆ TTಗಳು, ನೀವು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಹೋಗಿ ಅವರು ಟಿಕೆಟ್ ಅಂತ ಕರೆಯಲ್ಲ, ಟಕ್ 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 ಅಂತ ಹೊಡಿತಾರೆ. ಯಾರು ಟಿಕೆಟ್ ರಹಿತರಿದ್ರೆ 500 ರೂಪಾಯಿ ತಲೆ ತಗ್ಸ್ಕೊಂಡು, ಅವರು ಬಡವರು ಅಂತ ನೋಡಲ್ಲ, ಶ್ರೀಮಂತರು ಅಂತ ನೋಡಲ್ಲ, ಇಂಜಿನಿಯರು ಕಮಿಷನರು ನೋಡಲ್ಲ, ಅವರು ಟಕ್ ಅಂತ ಟಿಕೆಟ್ ಹೇಳ್ತಾರೆ, 500 ರೂಪಾಯಿ ಕೊಡಿ ಅಂತಾರೆ. ಅದನ್ನು ಬಾಯ್ಬಿಟ್ಟು ಕೇಳಲ್ಲ ಅವರು. ಅಂದರೆ ಅದು ಶಿಸ್ತು. ಅದು ಅಲ್ಲಿ ನೆಗೋಷಿಯೇಟ್ ಆದರೆ ಅವರು ರೈಲ್ವೆ TT ಅವರು ಅಥವಾ ಅವರು ನೆಗೋಷಿಯೇಟ್ ಆದರೆ ಏನಾಗುತ್ತೆ, ಅದೊಂದು ದೊಡ್ಡ ಸಮುದ್ರ. ಒಬ್ಬ ತಪ್ಪು ಮಾಡಿದ್ದಾನೆ ಇನ್ನೊಬ್ಬ ಅನುಕರಿಸ್ತಾ ಅನುಕರಿಸ್ತಾ ಹೋಗ್ಬಿಟ್ರೆ ಅದನ್ನು ಕಂಟ್ರೋಲ್ ಮಾಡೋದು ಭಾರಿ ಕಷ್ಟ. ಒಂದು ಸಣ್ಣ ಬಸ್ ವ್ಯವಸ್ಥೆಯಲ್ಲಿ ಇನ್ನೊಂದು ವ್ಯವಸ್ಥೆಯಲ್ಲಿ ಬೇರೆ, ಒಂದು ಸಾಮಾನ್ಯ ಒಂದು ರೈಲಲ್ಲಿ 2000 ಜನ ಪ್ರಯಾಣ ಮಾಡ್ತಾ ಇರ್ತಾರೆ. ಇವರು ನೆಗ್ಲೆಕ್ಟ್ ಮಾಡಿದ್ರೆ ಒಂದು 10% ಜನ ಅಂದರೂ 200 ಜನ ಟಿಕೆಟ್ ರಹಿತ ಆಗ್ತಾರೆ. ಅದು ಕ್ರಮೇಣ ಇನ್ನೊಂದು ಥರ ಬೇರೆ ಬೇರೆ ಆಗ್ತಾ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ರೈಲ್ವೆ TTಗಳು ಯಾರ ಹತ್ರನೂ ಮಾತಾಡೋದು. ಬಹುಶಃ ನಮ್ಮ ಪ್ರಾಣೇಶ್ ಅವರು ಹಾಸ್ಯಗಳಲ್ಲಿ ನಮ್ಮ TTಗಳನ್ನು ಪದೇ ಪದೇ ಹಾಸ್ಯ ರೂಪದಲ್ಲಿ ಹೇಳ್ತಾರೆ. ಆದರೆ ಅದು ಹಾಸ್ಯ ಅಲ್ಲ, ಶಿಸ್ತು. ಅಂದರೆ ಜನರ ಜೊತೆ ಬೆರೆಬಾರ್ದು ಅಂತಲ್ಲ, ಜನರ ಜೊತೆಗೆ ಬೆರೆತ ತಕ್ಷಣ ಏನಾಗುತ್ತೆ, ಬಾಂಧವ್ಯ ಸ್ಟಾರ್ಟ್ ಆಗುತ್ತೆ, ಬಡತನ ಹೇಳ್ಕೊಳ್ತಾನೆ, ತೊಂದರೆ ಹೇಳ್ಕೊಳ್ತಾನೆ, ಈ ಥರದ್ದು ಅಭ್ಯಾಸಗಳು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನೀವು ಯಾರ ಜೊತೆಗೂ ಬೆರೆಯೋ ಅವಶ್ಯಕತೆ ಇಲ್ಲ, ನಿಮ್ಮ ಕೆಲಸ ಎಷ್ಟು ಅಷ್ಟು ಮಾಡಿ. ಅದರಲ್ಲೂ ಮಾಡ್ತಾರೆ. ನೀವೊಂದು ರಿಸರ್ವೇಷನ್ ಬೋಗಿಗೆ ಹೋಗ್ತೀರಾ, ಒಂದು ಫ್ಯಾಮಿಲಿ ಹೋಗ್ತೀರಾ.